ಗುಡಿ ಬಂದಾಗಿದೆ. ದರ್ಶನ ಅದ್ಭುತ ಗದ್ದಲ ಇದೆ. ದರ್ಶನ ಮಾಡಿಕೊಂಡು ಇವಾಗ ಕರ್ಪೂರ ಮತ್ತು ತಗೊಂಡಿದ್ದೀವಿ, ಅಲ್ಲಿ ಕರ್ಪೂರ ಹಚ್ಚೋಣ. ಹಚ್ಚಿ ದರ್ಶನ ಮಾಡಕ್ಕೆ ಹೋಗೋಣ. ಆಮೇಲೆ ಅಗ್ನಿಕುಂಡಕ್ಕೆ ಹೋಗಿ ಅಗ್ನಿ ಹಾರಬೇಕು. ಅಂತಂತೂ ಕರ್ಪೂರ ಹಚ್ಚಾಯಿತು. ಸಿದ್ದೇಶ್ವರಂದು ಬಸವಣ್ಣ ಪ್ರಸಾದ ಹೋಗ್ತಾ ಇದ್ದೀವಿ. ಅಂತೂ ಇಂತೂ ಗುಡಿ ಒಳಗಡೆ ದರ್ಶನಕ್ಕೆ ಬಂದ್ವಿ. ತುಂಬಾ ಗದ್ದಲ ಇದೆ. ಸಿದ್ದೇಶ್ವರ ದರ್ಶನ ಆದರೆ ಸಾಕು. ಸಿದ್ದೇಶ್ವರನ ಅಲಂಕಾರ ಅದ್ಭುತವಾಗಿ ಮಾಡಿದ್ದಾರೆ. ಅದ್ಭುತವಾಗಿ ಸಿದ್ದೇಶ್ವರ ಅಲಂಕಾರ ಮಾಡಿದ್ದಾರೆ. ಅದ್ಭುತವಾಗಿ ಸಿದ್ದೇಶ್ವರ ಅಲಂಕಾರ ಮಾಡಿದ್ದಾರೆ. ಎರಡು ಜೋರು ಬಸವಣ್ಣನ ಅದ್ಭುತವಾಗಿ ಆಶೀರ್ವಾದವಾಗಿದೆ, ಪಾವನನಾಗಲಿ. ಸಿದ್ದೇಶ್ವರನ ಪ್ರಸಾದ ಸಿಕ್ಕಾಯ್ತು. ಸಿದ್ದೇಶ್ವರ ಪ್ರಸಾದ ಸಿಕ್ಕಾಯ್ತು. ಎಲ್ಲ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಎರಡು ಜೋಡು ಬಸವಣ್ಣನ ಆಶೀರ್ವಾದನೂ ಸಿಗಲಿ. ಕಾಗ್ತಿಲಿರುವ ಸಿದ್ದೇಶ್ವರ ಅಗ್ನಿಕುಂಡ ರೆಡಿಯಾಗಿದೆ. ಇನ್ನೇ ಕೆಲವೇ ಕ್ಷಣಗಳಲ್ಲಿ ಅಗ್ನಿಯ ಹಾರುವ ಕಾರ್ಯಕ್ರಮ ನಡೆಯಲಿದೆ. ಇದು ಬೆಳಗಾವಿ ಜಿಲ್ಲೆಯ ಕಾಕತಿ ಸಿದ್ದೇಶ್ವರ ದೇವಸ್ಥಾನದ ಅದ್ಭುತವಾಗಿ ಜನಸಾಗರವನ್ನು ಎಲ್ಲ ಕಾಯ್ತಾ ಇದ್ದಾರೆ. ಯಾವಾಗ ಅಗ್ನಿ ಮೇಲೆ ಹಾದು ಹೋಗ್ಬೇಕು. ಸಿದ್ದೇಶ್ವರನ ಆಶೀರ್ವಾದ ತುಂಬಾ ಅದ್ಭುತ. ಹೇಗೆ ಜಳ ನೋಡಿ ನೋಡಿ ಇಲ್ಲಿ ತುಂಬಾ. ಅದಕ್ಕೋಸ್ಕರ ಸುತ್ತಮುತ್ತ ನಿಂತ್ಕೊ ಜನ ಬರ್ತಾರಲ್ಲ, ಅವ್ರು ರೌಂಡ್ ಹಾಕ್ತಾರಲ್ಲ, ಐದು ಸುತ್ತು ಹಾಕ್ತಾರ. ಅದಕ್ಕೋಸ್ಕರ ನೀರು ಹೊಡಿತಾ ಇದಾರೆ ಆ ಜನದೆಲ್ಲ. ಸಿದ್ದೇಶ್ವರ ಜಾತ್ರೆಯಲ್ಲಿ ಕೆಂಡ ರೆಡಿ ಮಾಡ್ತಾ ಇದ್ದಾರೆ. ಇನ್ನು ಕೆಲವೇ ಕ್ಷಣದಲ್ಲಿ ಕೆಂಡದಲ್ಲಿ ಹೋಗುವ ಕಾರ್ಯಕ್ರಮ ಅದ್ಭುತ ಖುಷಿ ಆಗ್ತಿದೆ ಕೆಂಡದಲ್ಲಿ. ಅದ್ಭುತ. ಈಗ ಸದ್ಯ ನಾವು ಕೆಂಡದಲ್ಲಿ ಹೋಗ್ತೇವೆ. ಒಂದ್ ಐದ್ ಸುತ್ತು ಇಲ್ಲಿ ಗುಡಿ ಟ್ರಸ್ಟ್ ಎಲ್ಲರೂ ಬರ್ತಾರೆ. ತುಂಬಾ ಜನ ಸಾಗರ ಸೇರಿದ್ದಾರೆ. ಅದ್ಭುತ ಜನ ಸಾಗರ ಸೇರಿದ್ದಾರೆ. ಈಗ ನಾವು ಕೆಂಡದಲ್ಲಿ ಹೋಗ್ತೀವಿ. ಅದ್ಭುತವಾಗಿ ಮೈಯೆಲ್ಲ ರೋಮಾಂಚನವಾಗ್ತದೆ. ಯಾವಾಗ ಕೆಂಡದಲ್ಲಿ ಹೋಗ್ತೇವೋ ಅನ್ನೋ ಕ್ಷಣಗಳು ಕಾಣ್ತದೆ. ಎಲ್ಲಾ ಭಕ್ತರಲ್ಲೂ ತುಂಬಾ ಅದ್ಭುತವಾಗಿ ಕಾಣ್ತದೆ. ಎಷ್ಟು ಜನ ಪ್ರೇಕ್ಷಕರು ನೋಡಿ, ಹೆಂಗ್ ಜನ ಕೂತ್ಕೊಂಡು ನೋಡ್ತಾರೆ ಭಕ್ತಾದಿಗಳು. ಅದ್ಭುತ ಭಕ್ತಾದಿಗಳು ಎಲ್ಲ ರೆಡಿ ಆಗಿದೆ. ಪೂರ್ತಿ ಕಾಕತಿ ಸಿದ್ದೇಶ್ವರ ದೇವಸ್ಥಾನ ಅಂದ್ರೆ ಫುಲ್ಲು ಅದೇ. ನಿಮಗೆ ನಾವು ಕೆಂಡದಲ್ಲಿ ಹೋಗೋ ಮುಂದೆ ವಿಡಿಯೋ ಮಾಡಿಕೊಂಡು ಹೋಗ್ತೇವಂತೆ, ಅವಾಗ ತೋರಿಸ್ತೇವಂತೆ. ಓಕೆನಾ? ಅಲ್ಲಿವರೆಗೂ ಬಾಯ್. ಸಿದ್ದೇಶ್ವರನ ಜಾತ್ರೆಯಲ್ಲಿ ಕೆಂಡ ಆರಲು ಆಲ್ರೆಡಿ ಬಂದಾಗಿದೆ. ಕೆಂಡಕ್ಕೆ ಹೋಗೋ ಬಂದಾಗಿದೆ.
ಸಿದ್ದೇಶ್ವರ ಮೇಲೆ ನಾವು ಕೆಂಡ ಹಾರ್ತಾ ಇದ್ದೇವೆ. ಓಂ ಸಿದ್ದೇಶ್ವರ ಮಹಾರಾಜ್ ಕಿ ಜೈ. ಸಿದ್ದೇಶ್ವರ ಕೆಂಡ ಹಾರ್ತಾ ಇದ್ದೇವೆ, ಹಾರಿ ಬಂದಿದ್ದೇವೆ. ತುಂಬಾ ದರ್ಶನ.